ಇದು ಪ್ರವಾಸೋದ್ಯಮ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ. ಪಾಳು ಬಿದ್ದಿದೆ ಕೋಟಿ ಕೋಟಿ ವೆಚ್ಚದ Yatri Nivas. ಸರ್ಕಾರಿ Yatri Nivas ಪಾಳು ಬಿದ್ದಿದ್ರು ಕೂಡ ಕೇಳೋರೇ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಕೋಟಿ ಕೋಟಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂತಹ Yatri Nivas ಇದು. ಸಿಗಂದೂರು ಚೌಡೇಶ್ವರಿ ಕ್ಷೇತ್ರದಲ್ಲಿ ಇರುವಂತಹ ಯಾತ್ರಿ ನಿವಾಸದ ಪರಿಸ್ಥಿತಿ. ನಿರ್ಮಾಣ ಆಗಿ ಆರು ವರ್ಷ ಆಗಿದೆ, ಆದರೆ ಇನ್ನೂ ಕೂಡ ಉದ್ಘಾಟನೆಯ ಭಾಗ್ಯ ಇಲ್ಲ. ಯಾತ್ರಿಗಳಿಗೆ ವಸತಿ ಸೌಲಭ್ಯವನ್ನ ಕೊಡೋದಕ್ಕೆ ನಿರ್ಮಾಣ ಮಾಡಿರುವಂತಹ Yatri Nivas ಇದು. ಸಿಗಂದೂರು ಕ್ಷೇತ್ರಕ್ಕೆ ಆಗಮಿಸುವಂತಹ ಯಾತ್ರಿಗಳ ಅನುಕೂಲಕ್ಕಾಗಿ ನಿರ್ಮಾಣ ಮಾಡಲಾಗಿತ್ತು. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರವಾಸೋದ್ಯಮ ಇಲಾಖೆ ಯಾತ್ರಿ ನಿವಾಸವನ್ನ ನಿರ್ಮಾಣ ಮಾಡಿತ್ತು. ಸುಸಜ್ಜಿತ ಕಟ್ಟಡ ಕಟ್ಟಿ ಆರು ವರ್ಷ ಆದರೂ ಕೂಡ ಇನ್ನೂ ಉದ್ಘಾಟನೆ ಆಗಿಲ್ಲ. ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತಹ ಯಾತ್ರಿ ನಿವಾಸದ ಈಗಿನ ಸ್ಥಿತಿ ಇದು. ನಿರ್ಮಾಣ ಆಗಿ ಆರು ವರ್ಷ ಆದರೂ ಕೂಡ ಇನ್ನೂ ಕೂಡ ಉದ್ಘಾಟನೆಯ ಭಾಗ್ಯ ಸಿಕ್ಕಿಲ್ಲ. ಈಗ ಅನೈತಿಕ ಚಟುವಟಿಕೆಯ ತಾಣ ಆಯಿತು ಪಾಳ ಪಾಳು ಬಿದ್ದಿರುವಂತಹ ಈ Yatri Nivas. ಯಾತ್ರಿ ನಿವಾಸದಲ್ಲಿ ರಾತ್ರಿಯ ವೇಳೆ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿ ಕೂಡ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಕುಡುಕರು, ಪುಂಡರು, ಪೋಖರಿಗಳಿಗೆ ಅನೈತಿಕ ಚಟುವಟಿಕೆಯ ತಾಣ ಆಗ್ತಾ ಇದೆ ಇದು. ಸಿಗಂದೂರು ಯಾತ್ರಿ ನಿವಾಸದ ಲೋಕಾರ್ಪಣೆಗೆ ಅಡ್ಡಿ ಇರೋದೇನು ಹಾಗಾದ್ರೆ? ಆರು ವರ್ಷ ಆದ್ರೂ ಕೂಡ ನಿರ್ಮಾಣಗೊಂಡು ಇನ್ನೂ ಕೂಡ ಯಾಕೆ ಲೋಕಾರ್ಪಣೆ ಆಗಿಲ್ಲ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭಿಸಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಮಗಾರಿ ಅಂತ್ಯ ಆಗಿತ್ತು. ಆದ್ರೆ ಈಗ ಕಟ್ಟಡ ಉದ್ಘಾಟನೆಗೆ ಅರಣ್ಯ ಇಲಾಖೆ ಅಡ್ಡಿಯಾಗ್ತಾ ಇದೆ. ಕಟ್ಟಡ ಕಟ್ಟುವಂತಹ ಸಂದರ್ಭದಲ್ಲಿ ಇಲ್ಲದ ಕಾನೂನು ಮುಕ್ತಾಯಗೊಂಡ ನಂತರ ಅಡ್ಡಿಯುಂಟಾಗ್ತಾ ಇದೆ. ಸೊಪ್ಪಿನ ಬೆಟ್ಟದ ಬೆಟ್ಟದಲ್ಲಿ ಕಟ್ಟಡ ನಿರ್ಮಾಣ ಆಗಿದೆ ಅಂತ ಹೇಳಿ ಅರಣ್ಯ ಇಲಾಖೆ ಸಬೂಬು ಹೇಳ್ತಾ ಇದೆ. ಕಾರ್ಗಲ್ ವನ್ಯಜೀವಿ ಅಧಿಕಾರಿಗಳಿಂದ ತಮ್ಮ ಜಾಗ ಅಂತ ಹೇಳಿ ತಮ್ಮ ವ್ಯಾಪ್ತಿಗೆ ಬರುವ ಜಾಗ ಅಂತ ತಗಾದೆ ತೆಗಿತಾ ಇದ್ದಾರೆ. ಹೀಗಾಗಿ ಇನ್ನೂ ಕೂಡ ಉದ್ಘಾಟನೆಗೆ ಅವಕಾಶ ಸಿಗ್ತಾ ಇಲ್ಲ. ಸಿಗಂದೂರು ದೇಶದ ಎರಡನೇ ಅತಿ ಉದ್ದದ ಸೇತುವೆಯನ್ನ ಹೊಂದಿರುವಂತಹ ಪ್ರದೇಶ. ಯಾತ್ರಿ ನಿವಾಸದ ಉದ್ಘಾಟನೆಗೆ ಮೀನಾಮೇಷ ಯಾಕೆ ಈಗ? ಅರಣ್ಯ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯ ನಡುವೆ ಇರುವಂತಹ ಸಮನ್ವಯತೆಯ ಕೊರತೆಯೇ ಇದಕ್ಕೆ ಕಾರಣ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. Yatri Nivas ನಿರ್ಮಿಸುವಂತ ಸಂದರ್ಭದಲ್ಲಿ ಸಿಕ್ಕಂತ ಕ್ಲಿಯರೆನ್ಸ್ ಅದಾದ ನಂತರ ಯಾಕೆ ಸಿಕ್ಕಿಲ್ಲ ಹಾಗಾದ್ರೆ? ಆರ್ ವಿ ದೇಶಪಾಂಡೆ ಪ್ರವಾಸೋದ್ಯಮ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ನಿರ್ಮಾಣ ಆಗಿರೋದು. H.K. Patil ಅವರು ಸಚಿವರಾಗಿ ಬಂದರೂ ಕೂಡ ಉದ್ಘಾಟನೆ ಇನ್ನೂ ಆಗಿಲ್ಲ.
ಎರಡು ಇಲಾಖೆಗಳ ನಡುವಿನ ಸಮನ್ವಯತೆಯ ಕೊರತೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಸಮಸ್ಯೆ ಬಗೆಹರಿಸ್ತಾ ಇಲ್ಲ, ಯಾಕೆ ಹಾಗಾದ್ರೆ? ಜಿಲ್ಲಾ ಸಚಿವ, ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರಿಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಆಸಕ್ತಿ ಇಲ್ಲ? Yatri Nivas ಲೋಕಾರ್ಪಣೆ ಯಾವಾಗ ಅಂತ ಪ್ರವಾಸಿಗರು ಕೇಳ್ತಾ ಇದ್ದಾರೆ. ಸರ್ಕಾರದಿಂದ ಕೋಟಿ ಕೋಟಿ ಖರ್ಚು ಮಾಡಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಆದ್ರೆ ಈಗ ಅದು ಯಾರಿಗೂ ಉಪಯೋಗಕ್ಕೆ ಬಾರದ ರೀತಿಯಲ್ಲಿ.
ಇಲ್ಲಿ ದೇವಸ್ಥಾನಕ್ಕೆ ತುಂಬ ಪ್ರವಾಸಿಗರು ಬರ್ತಾರೆ. ಇದು ಒಂದು ಯಾತ್ರಿ ನಿವಾಸವನ್ನು ಸ್ಥಾಪನೆ ಮಾಡಿ ತುಂಬ ಒಂದು ಆರು ಏಳು ವರ್ಷದಿಂದ ಆಯಿತು. ಅದು ಇನ್ನೂ ಓಪನ್ನೇ ಆಗಿಲ್ಲ. ಅದು ಏನು ಕಾರಣ ಏನು ಇದೆಯೋ ಏನೋ ಅಂತ ಗೊತ್ತಾಗ್ತಿಲ್ಲ. ತುಂಬ ಜನ ಕೇಳ್ತಾರೆ, ಒಂದಿಷ್ಟು ಒತ್ತಡಗಳು ಜಾಸ್ತಿ ಇದೆ, ರೂಮಿಂದೆಲ್ಲ ಕೊರತೆ ಇದೆ. ಅದನ್ನು ಯಾಕೆ ಇದನ್ನು ಹಿಂಗೆ ಮಾಡಿದ್ದಾರೆ? ಸುಮ್ಮನೆ ಅನೈತಿಕ ಚಟುವಟಿಕೆಗಳು ನಡೆಯುವಂಥ ತಾಣ ಆಗಿದೆ ಇಲ್ಲಿ. ಅದನ್ನು ಆದಷ್ಟು ಬೇಗ ಏನಾದ್ರು ಒಂದು ಅಧಿಕಾರಿಗಳು ಏನೇ ಸಮಸ್ಯೆ ಇದ್ದರೂ ಅದನ್ನು ಬೇಗ ಓಪನ್ ಮಾಡಬೇಕಂತ ಒಂದೊಂದು ಬೇಡಿಕೆ ಸರ್.
ಶ ಕರ್ನಾಟಕ ರಾಜ್ಯದ ಬಹಳ ಮುಖ್ಯ ಪ್ರವಾಸಿ ಕೇಂದ್ರ ಆಗಿರ್ತಕ್ಕಂಥ ಸಿಗಂದೂರಿಗೆ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ, ಸರ್ಕಾರಿ ಅಧಿಕಾರಿಗಳು ಬರ್ತಾರೆ, ಗಣ್ಯರು ಬರ್ತಾರೆ. ಅವರು ಬ ಅವರಿಗೆ ವಾಸ್ತವ್ಯಕ್ಕೋಸ್ಕರವಾಗಿ ಒಂದು ವಸತಿ ಗೃಹವನ್ನು ಕಟ್ಟಿಕೊಡಿ ಅನ್ನುವಂಥ ವಿನಂತಿಯನ್ನು ನಾವು ಮಾಡಿದ್ವಿ. ಆದರೆ ಭಾಗವಾಗಿ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಮಂಜೂರಾಗಿತ್ತು. ತದನಂತರದಲ್ಲಿ ಈ ಕಟ್ಟಡವನ್ನು ಕಟ್ಟಿದ್ದಾರೆ. ಕಟ್ ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಐದರಿಂದ ಆರು ವರ್ಷಗಳಿಂದ ಒಂದು ಕೂಡ ಈ ವಸತಿ ಕೇಂದ್ರ ಏನಿದೆ ಇದು ಇವತ್ತಿನ ತನಕ ಕೂಡ ಲೋಕಾರ್ಪಣೆ ಆಗಿಲ್ಲ. ನಾವು ಇದನ್ನು ಪ್ರಶ್ನೆ ಕೇಳಿಕೊಂಡು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ವಿನಂತಿಯನ್ನು ಈ ಹಿಂದೆ ಕೂಡ ಸಲ್ಲಿಸಿದ್ದೇವೆ. ಇದು ಸೊಪ್ಪಿನ ಬೆಟ್ಟದ ವ್ಯಾಪ್ತಿಯಲ್ಲಿದೆ, ಆ ಕಾರಣದಿಂದ ಸಾಧ್ಯ ಆಗಿಲ್ಲ ಇತ್ಯಾದಿಗಳನ್ನು ಅವರು ಕಾರಣಗಳನ್ನು ಹೇಳಿದ್ರು. ನಾವು ಭಾಳ ಸ್ಪಷ್ಟವಾಗಿ.
ಸರ್ಕಾರದ ಮುಂದಾಲೋಚನೆ ಇಲ್ಲದೆ ಇರತಕ್ಕಂಥ ಯೋಜನೆಗಳು, ಕಾಮಗಾರಿಗಳು ಹೇಗೆಲ್ಲ ನಿಷ್ಫಲ ಆಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ನಾನೀಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳ, ಧಾರ್ಮಿಕ ಕೇಂದ್ರ ಸಿಗಂದೂರಿನಲ್ಲಿದ್ದೀನಿ. ನೀವು ನನ್ನ ಬಲಭಾಗಕ್ಕೆ ನೋಡಬಹುದು, ಇದು ಸಿಗಂದೂರು ದೇಗುಲ ಇರ್ತಕ್ಕಂಥ ಜಾಗ. ಇಲ್ಲಿ ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಭಕ್ತರು ಎಲ್ಲರೂ ಬರ್ತಾರೆ. ಇಡೀ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಇಲ್ಲಿ ಪ್ರವೇಶ ಮಾಡ್ತಾರೆ, ದೇವಿಯ ದರ್ಶನವನ್ನು ಮಾಡ್ತಾರೆ. ಅಲ್ಲಿಂದ ನೇರವಾಗಿ ಕೆಲವರು ಸಂಜೆ ವೇಳೆ ಬಂದಿರತಕ್ಕಂಥ ಭಕ್ತರಿಗೆ ಉಳಿಬೇಕು, ಇಲ್ಲಿ ಏನಾದರೂ ಒಂದು ವ್ಯವಸ್ಥೆ ಇದೆಯಾ ಅಂತ ಹುಡುಕಿದಾಗ ದೇವಸ್ಥಾನದ ಒಂದಿಷ್ಟು ವ್ಯವಸ್ಥೆಗಳನ್ನು ಹೊರತುಪಡಿಸಿದರೆ ಮತ್ತೆ ಯಾವ ವ್ಯವಸ್ಥೆ ಕಾಣಲ್ಲ. ನೀವು ಇಲ್ಲಿ ನೋಡ್ತಿದ್ದೀರಾ, ಸರ್ಕಾರದಿಂದ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ Yatri Nivas. ಯಾತ್ರಿ ನಿವಾಸನ ಬೋರ್ಡ್ ಕೂಡ ಇಲ್ಲಿ ನೀವು ನೋಡಬಹುದು. ಇದು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿರ್ಮಾಣ ಆಗಿರ್ತಕ್ಕಂಥ Yatri Nivas. ಇದು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಮಗಾರಿಯನ್ನು ಮುಗಿಸ್ತಾರೆ. ಕೇವಲ ಒಂದು ವರ್ಷದಲ್ಲಿ ನೂರು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಕ್ಕಂತಹ ಒಂದು Yatri Nivas. ಇದರಲ್ಲಿ ಡಾರ್ಮೆಟ್ರಿ ಹಾಲ್ಗಳು ಸೇರಿದ ಹಾಗೆ ಬೇಕಾದಷ್ಟು ವ್ಯವಸ್ಥೆಗಳನ್ನು ಪ್ರವಾಸಿಗಳನ್ನು ಉಳಿಯೋ ವ್ಯವಸ್ಥೆ. ನೀವು ನೋಡ್ತಿದ್ದೀರಲ್ವಾ ಈ ದೃಶ್ಯಗಳಲ್ಲಿ ಎಷ್ಟು ಗಿಡ ಗಂಟೆಗಳು ಈಗ ಕಟ್ಟಡದ ಅಕ್ಕಪಕ್ಕ ಬೆಳೆದಿರ್ತಕ್ಕಂಥದ್ದು ಎಲ್ಲ ಆಗಿರ್ತಕ್ಕಂಥದ್ದು ಎಲ್ಲ ಕಂಡು ಬರ್ತಾ ಇದೆಯಲ್ವಾ. ಇಲ್ಲಿ ಸಾರ್ವಜನಿಕರ ಉಪಯೋಗಕ್ಕೆ ಇದು ಯಾವುದೂ ಬರ್ತಾ ಇಲ್ಲ. ಬಾಟ್ಲುಗಳು ಬಿದ್ದಿರ್ತಕ್ಕಂಥದ್ದು ಎಲ್ಲ ನೀವು ಕಾಣ ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ.
ಕುಡುಕರ ತಾಣ ಅಂತಲೇ ಹೇಳ್ಬೋದು. ಇದು ಅನೈತಿಕ ಚಟುವಟಿಕೆ ತಾಣ ಅನ್ನೋದಕ್ಕಿಂತ ಹೆಚ್ಚಾಗಿ ಕುಡುಕರ ತಾಣ ಆಗಿದೆ. ಬಾಟ್ಲುಗಳೆಲ್ಲ ಬಿದ್ದಿರ್ತಕ್ಕಂಥದ್ದು ಎಲ್ಲವೂ ಕಾಣಿಸ್ತಿದೆ. ಗಿಡಗಂಟೆಗಳು ಬೆಳೆದಿದೆ. ನಾನು ಈ ಕಟ್ಟಡದ ಒಳಭಾಗವನ್ನು ಪ್ರವೇಶ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈ ಒಂದು ಕಡೆಯಿಂದ ಇದು ಬೀಗ ಹಾಕಿದಂಗೆ ಇದ್ರೂ ಕೂಡ ಬೀಗವನ್ನು ಓಪನ್ ಮಾಡಿ ಒಡೆದು ಹಾಕಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಈ ಲಾಕನ್ನೆಲ್ಲ ಮುರಿದಿರ್ತಕ್ಕಂಥದ್ದು, ಲಾಕ್ ಇಲ್ಲ ಇಲ್ಲಿ ಈಗ, ಈ ಲಾಕ್ ಮುರಿದು ಹೋಗಿರ್ತಕ್ಕಂಥದ್ದು. ಸೀದಾ ಒಳಗಡೆ ಭಾಗದಲ್ಲಿ ಬಂದರೆ ಒಂದು ರೀತಿಯ ಗುಹೆ ಒಳಗೆ ಪ್ರವೇಶ ಮಾಡಿರ್ತಕ್ಕಂಥ ಅನುಭವ ಆಗ್ತದೆ. ನೀವು ನೋಡಿರ್ಬೋದು, ದೊಡ್ಡ ಮಟ್ಟದಲ್ಲಿ ಹಾಲ್ ಥರ ಇದೆ. ಡಾರ್ಮೆಟ್ರಿಗಳು ಅಂದರೆ ಸಾರ್ವಜನಿಕರು ಉಳ್ಕೊಳ್ಳೋದಕ್ಕೆ ಈ ಭಾಗದಲ್ಲೂ ನೋಡಿ, ಇಲ್ಲಿ ಒಂದು ರೂಮ್ ಇದೆ. ಈ ರೂಮ್ನಲ್ಲೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಏನು ಬಾತ್ರೂಮ್ ಬೇಕು, ಟಾಯ್ಲೆಟ್ ಬೇಕು, ಎಲ್ಲವೂ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸುಸಜ್ಜಿತವಾಗಿ ಮಾಡಿದೆ. ಇನ್ನೂ ಕೂಡ ಬಳಕೆ ಆಗಿಲ್ಲ. ಇದು ಕಾಮಗಾರಿ ಮುಗಿಸಿ ಐದಾರು ವರ್ಷಗಳ ಕಾಲ ನಡೆದರೂ ಕೂಡ ಟಾಯ್ಲೆಟು, ಬಾತ್ರೂಮು ಎಲ್ಲ ಸುಸಜ್ಜಿತವಾಗಿ ಧೂಳು ಹಿಡಿದ ಸ್ಥಿತಿಯಲ್ಲಿದೆ ಅನ್ನೋದು ಬಿಟ್ಟರೆ ಇನ್ನು ಉಳಿದಂಗೆ ಯಾವುದೇ ರೀತಿಯ ಅವ್ಯವಸ್ಥೆ ಇಲ್ಲಿಲ್ಲ ಅಂತಲೇ ಹೇಳ್ಬೋದು. ನೀವು ವಿದ್ಯುತ್ ದೀಪಗಳಿಗೆ ಅವಕಾಶ ಇದೆ, ಇಲ್ಲಿ ಎಲ್ಲ ಕೂಡ ಸ್ವಿಚ್ಚು ಬೋರ್ಡು ಎಲ್ಲ ಹಾಕಿರ್ತಕ್ಕಂಥದ್ದು ಕಾಣ್ತಿದೆ. ಸುಸಜ್ಜಿತವಾಗಿರ್ತಕ್ಕಂತಹ ವ್ಯವಸ್ಥೆ ಏನು ಇಲ್ಲಿದೆ. ಈ ಭಾಗದಿಂದ ಈ ಕಡೆ ಪಕ್ಕದಲ್ಲಿ ನೀವು ನೋಡಿದ್ರೆ, ಈ ಡೋರಿನ ಈ ಪಕ್ಕದಲ್ಲಿ ನೋಡಿದ್ರೆ ಈ ಬಂದಿರತಕ್ಕಂಥ ಯಾತ್ರಿಗಳು ಉಳ್ಕೊಂಡ್ರೆ ಅವ್ರಿಗೆ ಒಂದು ಅಡುಗೆ ವ್ಯವಸ್ಥೆ ಏನು ಮಾಡ್ಬೋದು ಅನ್ನೋದು ಕೂಡ ಇಲ್ಲಿ ಅಡುಗೆ ವ್ಯವಸ್ಥೆ ಇರ್ತಕ್ಕಂಥದ್ದು ಕೂಡ ಕಂಡು ಬರ್ತದ್ದು. ಇಲ್ಲೆಲ್ಲ ಕೂಡ ಕಿಚನ್ ನೋಡಿ, ಈ ಭಾಗದಲ್ಲಿ ನೋಡಿದ್ರೆ ಕಿಚನ್ಗೆ ಅಂದರೆ ಅಡುಗೆ ಮನೆಗೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆಗಳನ್ನು, ಸ್ಲ್ಯಾಬ್ಗಳನ್ನು ಕೂಡ ಹಾಕಿಟ್ಟಿದ್ದಾರೆ. ಪ್ರತ್ಯೇಕವಾಗಿ ಬಂದಿರತಕ್ಕಂಥ ಉಳಿದಿರ್ತಕ್ಕ ಉಳಿಯುವಂಥ ಯಾತ್ರಿಗಳಿಗೆ ಅಡುಗೆ ಮನೆ, ಇದು ಡೈನಿಂಗ್ ಹಾಲು. ಇಷ್ಟು ವ್ಯವಸ್ಥೆ ಇರ್ತಕ್ಕಂಥ ಇದಿಷ್ಟನ್ನೆಲ್ಲ ಯಾಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಸರ್ಕಾರದ ಒಂದು ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಲ್ಲಿದೆ. ಈ ಎರಡು ಸಾವಿರದಿಂದ ಇಲ್ಲಿವರೆಗೂ ಐದರಿಂದ ಆರು ವರ್ಷ ಆಗಿದೆ ಬಿಲ್ಡಿಂಗ್ ಕಂಪ್ಲೀಟ್ ಆಗಿ. ಇಷ್ಟು ಆರು ವರ್ಷಗಳ ಕಾಲ ಹೀಗಿದ್ರೂ ಕೂಡ ಈ ಬಿಲ್ಡಿಂಗನ್ನು ಸಾರ್ವಜನಿಕ ಉಪಯೋಗಕ್ಕೆ ತರುವ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಈಗ ಇಲ್ಲಿರತಕ್ಕಂಥ ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿರ್ತಕ್ಕಂಥ ಜ ಗ್ರಾಮ ಪಂಚಾಯಿತಿಯವರು ಎಲ್ಲರೂ ಕೂಡ ಅಥವಾ ಸರ್ಕಾರದ ವ್ಯವಸ್ಥೆ ಏನಿದೆ, ಜಿಲ್ಲಾಡಳಿತ ವ್ಯವಸ್ಥೆ ಏನಿದೆ, ಆದಷ್ಟು ಬೇಗ ಈ ಯಾತ್ರಿ ನಿವಾಸಕ್ಕೆ ಒಂದು ಮುಕ್ತಿ ಕಾಣಿಸ್ಬೇಕು. ಸಾರ್ವಜನಿಕರು ಏನು ಯಾ ಯಾತ್ರಾರ್ಥಿಗಳು ಇಲ್ಲಿ ಬರ್ತಾರೆ, ಪ್ರವಾಸಿಗರು ಇಲ್ಲಿ ಬರ್ತಾರೆ, ಅವರಿಗೆ ಒಂದು ಉಳಿಯುವ ವ್ಯವಸ್ಥೆ, ಅದ್ಭುತವಾದ ವ್ಯವಸ್ಥೆ ಇಲ್ಲಿದೆ, ಅದು ಅವ್ರಿಗೆ ಸಿಗೋಂಗೆ ಮಾಡಬೇಕು. ಸರ್ಕಾರದ ವ್ಯವಸ್ಥೆ ಇದ್ದಾಗ ಎಲ್ಲವೂ ಕೂಡ ಅತಿ ಕಡಿಮೆ ದರದಲ್ಲಿ ಸಿಗ್ತದೆ, ಎಲ್ಲರಿಗೂ ಸುಲಭವಾಗಿ ಲಭ್ಯ ಆಗುತ್ತೆ ಅಂತ ಒಂದು ಏನು ಮನ ಸಾರ್ವಜನಿಕ ಅಭಿಪ್ರಾಯ ಇದೆ. ಅದಕ್ಕೊಂದು ಅನುಕೂಲ ಆಗೋ ರೀತಿಯಲ್ಲಿ ಈ Yatri Nivas ಸುಮಾರು ನೂರು ಲಕ್ಷ ವೇಸ್ಟ್ ಆಗ್ತಿದೆ, ಸಾರ್ವಜನಿಕರ ತೆರಿಗೆ ಹಣ ಪೋಲಾಗ್ತಿದೆ. ಈ ಪೋಲಾಗಿರ್ತಕ್ಕಂಥದ್ದನ್ನು ಸದ್ವಿನಿಯೋಗ ಮಾಡಬೇಕು ಅಂತ ಹೇಳಿ ಇಲ್ಲಿಯ ಸ್ಥಳೀಯರ ಆಗ್ರಹ ಕೂಡ ಆಗಿರ್ತಕ್ಕಂಥದ್ದು. ಶಿವಮೊಗ್ಗದ ಸಿಗಂದೂರಿನ ಯಾತ್ರಿ ನಿವಾಸದಿಂದ ಕ್ಯಾಮರಾ ಪರ್ಸನ್ ಅತೀಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.